ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಬಾಪೂಜಿ ಆಸ್ಪತ್ರೆಯ ಆವರಣ, ದಾವಣಗೆರೆ. ಇಲ್ಲಿ ನೋಡಿ, ಇಲ್ಲಿ ಇರುವ ಫುಟ್ಪಾತ್ ಅಂಗಡಿಗಳು ಜನಸಾಮಾನ್ಯರಿಗೆ ತುಂಬ ಹತ್ತಿರವಾದವುಗಳು. ಕಾರಣ, ಬಾಪೂಜಿ ಆಸ್ಪತ್ರೆ ಮತ್ತು ಚಿಗಟೇರಿ ಆಸ್ಪತ್ರೆಯ ನಡುವೆ ಇರುವಂತಹ ಈ ಅಂಗಡಿಗಳು ಎಲ್ಲ ಬಜೆಟ್ ಫ್ರೆಂಡ್ಲಿ ಆಗಿದ್ದಾವೆ. ಏಕೆ ಅಂದರೆ 50 ರೂಪಾಯಿ ಒಳಗೆ ಗಂಜಿ, ಬಿಸಿನೀರು ಮತ್ತು ಟೀ ಇದಿಷ್ಟು ಬಂದು ಹೋಗ್ಬಿಡುತ್ತೆ. ಇವಾಗ ಮಧ್ಯರಾತ್ರಿಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಈ ಬಡ ರೋಗಿಗಳು ಅಥವಾ ಈ ಮಧ್ಯಮ ವರ್ಗದ ಜನರು ಬಾಪೂಜಿ ಆಸ್ಪತ್ರೆಗೆ ಬೇಗ ಆರಾಮಾಗಲಿ ಅಂತ ಕರ್ಕೊಂಡು ಬಂದಾಗ ಈಗ ಏನು ತೊಗೊಂಬಂದಿರಲ್ಲ, ಬ್ರಷ್ಷು, ಟೂತ್ಪೇಸ್ಟು, ಸೋಪು ಎಲ್ಲವೂ ಕೂಡ ಕಡಿಮೆ ಬೆಲೆಯಲ್ಲಿ ಸಿಗ್ತವೆ. ಇಲ್ಲಿ ಅಂಗಡಿ ನಡೆಸ್ತಾ ಇರೋರು ಕೂಡ ಮಧ್ಯಮ ವರ್ಗದ ಜನರು ಮತ್ತು ಬಡವರು ಕೂಡ. ಸೊ ಇಲ್ಲಿ ಸಿಗುವಂಥ ಕಡಿಮೆ ರೇಟಿಗೆ ಎಲ್ಲ ಊಟ, ತಿಂಡಿ ಮತ್ತು ಪೇಷಂಟ್ಗೆ ಏನು ಬೇಕೆಲ್ಲ ಸಿಗುತ್ತೆ. ಈ ಫುಟ್ಪಾತಲ್ಲಿರೋ ಅಂಗಡಿಗಳನ್ನು ತೆರವು ಮಾಡಬೇಕು ಅಂತ ಹೇಳ್ತಿದ್ದಾರಂತೆ. ಯಾಕೆ, ಏನಕ್ಕೆ ತೆಗಿಬೇಕು ಅಂತ ಇಲ್ಲಿ ಅಂಗಡಿ ಇಲ್ಲಿಯ ಜನರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಾನೇ ನಗರಸಭೆಗೆ ಹೋಗಿ ಕಮಿಷನರಿಗೆ ಒಂದು ಮನವಿ ಲೆಟ್ರ್ ಕೊಟ್ಟು, ಇಲ್ಲ ಈ ಥರ ನಮ್ದೇನು ತಪ್ಪಿಲ್ಲ ಮೇಡಮ್ ಸರ್, ನಮ್ಮದೆಲ್ಲ 10, 10:30 ಕ್ಲೋಸ್ ಆಗುತ್ತೆ, ಯಾವುದೇ ಥರ ಸಮಸ್ಯೆ ಇಲ್ಲ. ರಾತ್ರಿ 11 ಗಂಟೆ 12 ಗಂಟೆ ಬಂದು ಮಾಡ್ಕೊಂಡು ಹೋಗೋರು ಅವರು ಆ ನಮೂನಿ ಮಾಡ್ಯಾರೆ. ಅದಕ್ಕೆ ಮಾತಾಡಿದ್ವಿ, ಇಲ್ಲಪ್ಪ ಇಷ್ಟು ವರ್ಷ ನಿಮಗೆ ಪರ್ಮಿಷನ್ ಕೊಟ್ಟಿವಿ, ಇನ್ಮೇಲೆ ಕೊಡೋಕ್ಕಾಗುತ್ತೆ ಇಲ್ಲ ಹೇಳೋಕ್ಕಾಗಲ್ಲ, ಕಮಿಷನರ್ ಹತ್ರ ಮಾತಾಡ್ತೀನಿ, ಮಾತಾಡಿ ನೋಡಿ ಮಾತಾಡಿ ಹೇಳ್ತೀವಿ, ನೀವು ಸ್ವಲ್ಪ ಆದಷ್ಟು ಬೇಗ ಸ್ವಲ್ಪ
ಮೇಡಮ್ ಅವರು ಕೋರ್ಟಿಂದ ಆರ್ಡರ್ ಆಗೈತಿ, ಹೇಳಕ್ಕಾಗಲ್ಲ, ಮಾತಾಡ್ತೇವೆ ಅವ್ರ ಹತ್ರ ಅಂತ ಹೇಳಿದ್ರು. ಆಮೇಲೆ ಮೇಡಮ್ 12 ಗಂಟೆ ಮೇಲೆ ಹೋಗೋನ್ ಬಂದು ತೊಂದರೆ ಮಾಡ್ತಾ ಇದ್ದಾನೆ ಎಲ್ಲರಿಗೂ.
ಹಾಂ,
ಹಿಂದಕ್ಕೆ ಇರೋದು ಕಲೀರಿ, ಮುಂದಕ್ಕೆ ಬರಬೇಡ್ರಿ, ಆದಷ್ಟು ಬೇಗ ಹಿಂದಕ್ಕೆ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ಸ್ವಚ್ಛ ಇಟ್ಕೊಂಡು ಹೋಗ್ರಿ, ಗಲೀಜು ಮಾಡ್ಕೋಬೇಡ್ರಿ
ಕೇಳಿದ್ರು, ನಾವು ಅಂತೂ ಒಪ್ಕೊಂಬಂದವ್ರಿ ನಿನ್ನೆ.
ಅಂದ್ರಾ?
ಅಂದ್ರು ಮೇಡಮ್ ಅವ್ರು ಅಂದರು.
ಹಂಗಿದ್ರೆ ಸಹಾಯ ಮಾಡ್ತಾರೆ ತಗೊಳ್ರಿ.
ಮೇಡಮ್ ಆಗಿರೋದೇ ಸಮಸ್ಯೆ ಮೇಡಮ್ ಅವರೇ, ಅದೇ ಒಂದು
ಅವನ್ಲಿದ್ದ ಸಮಸ್ಯೆ ನಮಗೆ
ಇನ್ಮೇಲೆ ಆ ಗಲಾಟೆ ಆಗ್ಲಿಲ್ದಂಗೆ ನೋಡ್ಕೊಳ್ರಿ.
ಅದನ್ನೇ ನೋಡ್ಕೋಬೇಕು. ರಾತ್ರಿ
ಹಾಂ,
ನಾವು ರಾತ್ರಿ 12:30 ಮಟ್ಟ ಎಲ್ಲ ಹೋಟ್ಲರ್ ಕುತ್ಕೊಂಡಿದ್ದು ಹೋಗ್ಯಾವ್ರಿ ಮೇಡಮ್ ಅವ್ರೆ.
ನಾವು 12 ಗಂಟೆ ಮಟ್ಟ
12 ಗಂಟೆ ಹೋಗ್ಯಾವ್ರಿ ನಾವು ಮನೆಗೆ.
ಹೌದೇನ್ರಿ?
ಆಯಪ್ಪ ಬಂದು ಎಲ್ಲ ಗಲೀಜ್ ಮಾಡಿ ಆಮೇಲೆ ಈ ಕಡೆ ಆ ಕಡೆ ಡಾಕ್ಟ್ರು ಪೇಷಂಟ್ ಜೊತೆಗೆ ಅಡ್ಡಾಡ್ತಿರ್ತಾರೆ, ಆಮೇಲೆ ಸಿಸ್ಟರ್ ಅಡ್ಡಾಡ್ತಿರ್ತಾರೆ, ಅಲ್ಲಿ ಡ್ರಿಂಕ್ಸಿಂಗ್ ಮಾಡ್ತಾರೆ, ಎಲ್ಲರೂ ಕುತ್ಕೊಂಡಿರ್ತಾರೆ, ತೊಂದರೆ ಆಗುತ್ತೆ ಮಧ್ಯರಾತ್ರಿಗೆ.
ಹ್ಞೂ, ಹಾಂ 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 ಹಾಂ, ಹೌದೌದು.
ಅವನು ಬೆಳಿಗ್ಗೆ 12 ಗಂಟೆಯಿಂದ ಹಿಡಿದು ಬೆಳಿಗ್ಗೆ 5 ಗಂಟೆವರೆಗೂ ಮಾಡ್ಕೊಂತಾನೆ ಅವ್ನು ಮೇಡಮ್.
ಹಾಂ, ಅದು ನಿಮಗೆ ಗೊತ್ತೇ ಇಲ್ಲ ಇಷ್ಟು ದಿನ.
ಅವನ್ಲಿದ್ದ ನಮಗೆ ತೊಂದರೆ, ನಮಗೆ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಪೊಲೀಸ್ ಆದ್ರು.
ನಮಗೆ ಗೊತ್ತೇನ್ರಿ ಮೇಡಮ್ ಅವರೇ,
ಅದಕ್ಕೆ ನಿನ್ನೆ ಎಲ್ಲ ಹೋಟ್ಲರ್ ಕೂಡಿ ಅವ್ನ ಹೆಂಗಾರ ಮಾಡಿ ಬಿಡಿಸ್ಬೇಕಂತ ಹೇಳಿ ಅಲ್ಲಿ 12:30 ಮಟ್ಟ ಕುತ್ಕೊಂಡು ಕಾದಿದ್ದು.
ಹಾಂ
ಅವನು ನಾವು ಬಂದ ತಕ್ಷಣ ನಮ್ಗೆ ಗೊತ್ತಾಗೈತಲ್ಲ, ಆ ಕಡೆ ಲಾಸ್ಟ್ ನಿಂತ್ಕೊಂಡಿದ್ದ. ನಾವು ಒಟ್ಟರು ಹೋದ್ಮೇಲೆ ಸಡನ್ ಆಗಿ ನಮ್ದು ಇದಕ್ ಬರ್ತಾರ ಅಂತಂದು ಹೋಗೇ ಬಿಟ್ಟ ಅವನು.
ಹಾಂ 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 ಹಾಂ,
ಈ ತರ ಮಾಡಿದ್ರೆ ಒಬ್ರಲಿದ್ದ ಎಲ್ಲರಿಗೂ ಹೌದಾ ಅಲ್ರಿ ಮೇಡಮ್ ಅವ್ರೆ? ಒಂದೇ ಸರಿಗೆ ಎಲ್ಲಿ ಹೋಗೋದ್ರಿ ನಾವು?
ಹೌದೌದು.
30 ವರ್ಷದಿಂದ ಮಾಡಕತ್ತೀವಿ ಇಲ್ಲ ಅಂಗಡಿನ.
ಹ್ಞೂ, ಇಲ್ಲ ತಾಳ್ರಿ, ಹಂಗೇನು ಮಾಡಲ್ಲ, ಸಹಾಯ ಮಾಡ್ತಾರೆ, ಹಂಗೇನು ತೀರಾ ಕೈ ಬಿಡಲ್ಲ.
ಒಂದೇ ಸರಿಗೆ ಸಡನ್ ಆಗಿ ತೆಗಿತೀನಿ ಅಂತಂದ್ರೆ ಎಲ್ಲಿ ಹೋಗೋಣ ನಾವು?
ಕೈ ಬಿಡಲ್ಲ ಮೇಡಮ್ ಅವರೇ, ನಾವು ಆದಷ್ಟು ಬೇಗ ಹಿಂದಕ್ಕಿದ್ದು
ಹಾಂ
ನಾವು
ಕ್ಲೀನ್
ಹಾಂ ಹಾಂ,
ಹಿಂದಕ್ಕಿರ್ತಾವ್ರಿ ನಾವು, ಅಂದ್ರ ಅವ್ರು
ಇಟ್ಕೊಂಡು ಸ್ವಚ್ಛತೆ ಇಟ್ಕೊಂಡು
ನೀವು ಕೂಡ ಎಲ್ಲ ಮೇಂಟೈನ್ ಮಾಡಿರಿ ಹಂಗೇನೆ.
ಹೆಂಗ್ ಹೇಳ್ತಾರ ಹಂಗ ನಾವೆಲ್ಲ ಪಾಲಿಸ್ತೇವೆ.
ಮೇಂಟೈನ್ ಮಾಡ್ಕೊಂಡು ಹೋದ್ರೆ ನೋಡಿ ನಾವೆಲ್ಲ ಕ್ಲೀನಾಗಿ
ನಾವು ಅವ್ರು ಹೇಳಿದ್ದ ನಾವು
ಅಂದ್ರೆ ಈಗ ಇದನ್ನ ತೆಗೆದ್ರೆ ನಿಮ್ದು ಜೀವನ ಕಷ್ಟ ಆಗ್ತೈತಿ, ಮತ್ತೆ ಇಲ್ಲಿ ಬರೋರಿಗೆ ಪೇಷಂಟ್ಗಳಿಗೆ ಕಷ್ಟ ಆಕತಿ, ಸಿಕ್ಕಾಪಟ್ಟೆ ತೊಂದರೆ ಆಗ್ತೈತಿ. ಬಿಸಿನೀರು, ಗಂಜಿ ಪ್ರತಿಯೊಂದು ಯಾರು ಪ್ರೊವೈಡ್ ಮಾಡ್ತಾರೆ?
ಬೆಡ್ಶೀಟ್ ಚಾಪೆ 100 ರೂಪಾಯಿ ಕೊಡ್ತೀವ್ರಿ ಮೇಡಮ್.
ಅದೇ.
ಅಂಗಡಿ ವಿದ್ಯಾರ್ಥಿ ಮನೆ ಒಂದು ತಗೊಂಡ್ರೆ 150 ರೂಪಾಯಿ, 1 ರೂಪಾಯಿ.
ಹೌದೌದು.
ನಾವು 100 ರೂಪಾಯಿ ಒಂದು ತಗೊಂಡೋಗ್ರಿ, 10 ರೂಪಾಯಿ ಕಡಿಮೆ.
ಅದೊಂದು ನಾವ್ ಏನೋ ಬಿಟ್ಟು ಬಂದ್ರೆ ಹೋಗ್ಲಿ ಬಿಡು, ಅಲ್ಲಿ ಅಂಗಡಿ ಅದಾವೆ ಅನ್ನೋದೊಂದು ನಂಬಿಕೆ.
5 ರೂಪಾಯಿ ಒಂದು ಪ್ಲೇಟ್ ಅಂತ ತಗೊಂಡೋಗ್ರಮ್ಮ, ಊಟ ಮಾಡ್ರಿ, ಗಂಜಿ ಲೋಟ ಲೋಟ 5 ರೂಪಾಯಿ ಕೊಟ್ಟು ಕೊಟ್ಟು ಕಳಿಸ್ತೀವಿ.
ಹೌದೌದು.
ಹಂಗಾಗಿ ನಿನ್ನೆ ಮೇಡಮ್ ಹತ್ರ ಅದೇ ಮಾತಾಡಿದ್ವಿ ನಾವು.
ಅವ್ರು ಓಕೆ ಸಪೋರ್ಟ್ ಮಾಡ್ತಾರಲ್ವಾ?
ಮಾಡ್ತೀವಿ, ಕಮಿಷನರ್ ಹತ್ರ ಮಾತಾಡಿ ಹೇಳ್ತೀನಪ್ಪ, ಆದಷ್ಟು ಬೇಗ ನೀವು ಹಿಂದಕ್ಕೆ ಇರ್ರಿ, ಮುಂದಕ್ಕೆ ರೋಡ್ ಆದಷ್ಟು ಹಿಂದಕ್ಕೆ ಇತ್ಕೊಂಡು ಚರಂಡಿ.
ಅವ್ರು ತಿಂಡಿ ಊಟ ಅಷ್ಟೇ ಮಾರೋದಿಲ್ಲ.
ಅದೇ ಅದೇ, ಓ ಸರಿ ಸರಿ.
ಕಂಪ್ಲೇಂಟ್ ನಡೀತಿದೆ.
ಅವ್ರು ಯಾರು ಇದಾರಲ್ಲ, ಅವ್ರನ್ನ ಹಿಡಿದು ನೀವು ಇವ್ರಿಗೆ ಪೊಲೀಸರಿಗೆ ಕೊಡ್ಬೇಕು.
ನಿನ್ನೆ ರಾತ್ರಿ 12:30 ಮಟ್ಟ ಕಾದಿರಿ ಮೇಡಮ್ ಅವರೇ.
ಬರ್ಲಿಲ್ಲ.
ಹೋದ ತಕ್ಷಣ ಆಟೋದಾಗೆಲ್ಲ ತುಂಬ್ಕೊಂಡು ಹೋಗೇ ಬಿಟ್ಟ ಅಯ್ಯಪ್ಪ. ಆಮೇಲೆ ಇವತ್ತೇನ್ ಗೊತ್ತಾ, ಮಧ್ಯಾಹ್ನ ಮೇಲೆ ಎಲ್ಲರೂ ಹೋಟ್ಲರ್ ಹೆಣ್ಮಕ್ಳು ಸೇರ್ಕೊಂಡು ಕಂಪ್ಲೇಂಟ್ ಮಾಡ್ಬೇಡ್ರಿ ಅಂತ ಹೇಳಿದ್ರು. ಬರ್ತಾರಲ್ಲ, 12 ಗಂಟೆ ಮೇಲೆ ಡ್ಯೂಟಿ ಬರ್ತಾರೆ ನೋಡ್ರಿ.
ಅದೇ ಅದೇ.
ಅವ್ರು ಬಂದಿದ್ರು. ಪಾಪ ಅವ್ರ ಹಂಗೆ ಹೇಳಿದ್, ಇಲ್ಲಿ ಮಟ್ಟ ಕಾಯ್ಬೇಡ್ರಮ್ಮ, ಹೆಣ್ಮಕ್ಳು ಇರ್ತೀರಾ. ನೀವು ಬೆಳಗ್ಗೆ ಬನ್ನಿ, ಕಂಪ್ಲೇಂಟ್ ಮಾಡ್ಕೊಂಡು ಕಂಪ್ಲೇಂಟ್ ಕೊಡ್ರಿ ಅವ್ರ ಮೇಲೆ.
ಅವ್ರು ಯಾರು ಹೆಂಗಿದ್ರು ಗೊತ್ತಾದೇ ಆಕತಿ.
ಹಾಗೆ ಆಕತಿ, ಅವ್ರು ಇದು ಮಾಡ್ತಾರೆ, ನೀವ್ ಯಾಕೆ ಇಷ್ಟೊತ್ತು ಮಟ್ಟ ಹೋರಾಟ ಮಾಡ್ತೀರಿ ಅಂತ ಹೇಳಿ.
ಅದೇ, ಅವ್ರ ಒಬ್ರ ಸಲುವಾಗಿ ನೀವು ಇಷ್ಟ ಅಂಗಡಿಯವರು.
6 ತಿಂಗಳ ಮಟ್ಟ ಮನೆಗೆ ನಾವು ಫುಟ್ಪಾತ್ ಮಾಡೋ ಸಲುವಾಗಿ. ಹುಡುಗ್ರ ಫೀಸು, ಮಕ್ಳ ಫೀಸು, ಸಾಲಿ ಕಟ್ಟೋದು, ಮನೆ ಬಾಡಿಗೆ ಎಲ್ಲ ಇದ್ದಂತಾರೇನು ಇಲ್ಲ.
ಹೌದೌದು.
ಎಲ್ಲರೂ ಬಾಡಿಗೆ ಮನೆಯಲ್ಲೇ ಇರೋದು.
ಅಲ್ಲ, ಇರೋದಾಗಿದ್ರೆ ನೀವ್ ಯಾಕೆ ಅಂಗಡಿ ಇಟ್ಕೊಂತೀರಿ?
ಇದನ್ನೇ ಬಿಟ್ಟು ಹೋಗ್ಬಿಟ್ರೆ ಬೇರೆ ಕಡೆ ಜಾಗ ಇಲ್ಲ ನಮಗೆ. ಇದು ಫುಟ್ಪಾತ್ ಅಂತ ತೆಗಿಸ್ಬಿಟ್ರೆ, ನಾವ್ ಇನ್ನೊಂದ್ ಕಡೆ ಫುಟ್ಪಾತ್ ಅಂತ ಅಲ್ಲಿ ಹೋದ್ರೆ, ಅಲ್ಲಿ ತೆಗಿಸ್ಬಿಟ್ರೆ ಎಲ್ಲಿ ಹೋಗೋಣ?
ಅದೇ.
ಅದಕ್ಕೆ ಮೇಡಮ್ ಅವ್ರಿಗೆ ಫ್ಯಾಕ್ಟ್ರಿ ಇಲ್ಲ, ಎಲ್ಲಿಲ್ಲ ಕೆಲಸಕ್ಕೆ, ಸುಮ್ಮನೆ ನೀವೇ ಎಲ್ಲರೂ ಕೆಲಸ ಕೊಡ್ರಿ, ಅಲ್ಲಿ ಬಿಟ್ಬಿಡ್ತೇವೆ ಅಂತ ಹೇಳಿದ್ವಿ.
ಏನಂದ್ರು?
ಅದಕ್ಕೆ ಮೇಡಮ್ ಅವ್ರು ಇಲ್ಲಮ್ಮ, ಮಾತಾಡ್ತೀವಿ ಅಂತ ಹೇಳಿದ್ರು. ಎಲ್ಲರೂ ಹೋಗಿದ್ರು, ಲೈನ್ ಪೂರ್ತಿ ಹೋಗಿದ್ರು.
ಅದೇ.
ಹೋಟ್ಲದವ್ರು ಇಲ್ಲಿ.
ಇಲ್ಲ, ಸಹಾಯ ಮಾಡ್ತಾರೆ ತಗೊಳ್ರಿ ಹಂಗಿದ್ರೆ.
ಅದೇ.
ಇಲ್ಲ, ಇಷ್ಟು ಒಂದೋ ಎರಡೋ ಆದ್ರೆ ಓಕೆ, ತಲೆ ಕೆಡ್ಸ್ಕೊಂತಿರಲ್ಲ. ಇದು ಉದ್ದಕ್ಕೆ ಎಷ್ಟು ಅಂಗಡಿ ಇದಾವೆ.
ನಮಗಂತೂ ಹಂಗೆ ಆಗ್ಬಿಟ್ಟದೆ, ನಿನ್ನೆ ಊಟನ ಮಾಡಕ್ ಮನ್ಸಿಲ್ಲ ನೋಡ್ರಿ.
ಅಲ್ಲ, ಹೌದು, ಆಗುತ್ತೆ ಮತ್ತೆ ಹಂಗೆ.
ಈಗ ಮುಂಚೆ ನಗರಸಭೆಯಿಂದ ಮೇಡಮ್ ಅವರೇ ನಮಗೆ 10,000, 20,000, 50,000 ಗಟ್ಟಲೆ ಲೋನ್ ಕೊಟ್ಟಾರೆ.
ಹ್ಮ್ ಹ್ಮ್
ಅವನ್ನ ಡೈಲಿ ತಿಂಗಳಿಗೆ
ಇದನ್ನ ಹೆಚ್ಚೆ ನಾವು ಎಲ್ಲ ಮಾಡೇವ್ರಿ ಮೇಡಮ್ ಅವ್ರೆ, ಸಂಘಗಳು ಮಾಡ್ಕೊಂಡೇವಿ.
ನಗರಸಭೆಯಿಂದ, ಬ್ಯಾಂಕಿನ
ಈಗ ಒಂದೇ ಸರಿಗೆ ಮೀನ್ ನೀರನ್ ಮೀನ ತೆಗೆದು ಒಕ್ಕಟಂಗ ಆಯ್ತೈತ್ರಿ ಅದು.
ಹೊರ ಬಿಡ ಹೊರ ಬಿಡ.
ಮೋದಿ ಅವರು ಸ್ಕೀಮ್ ಬಿಟ್ಟಾಳ್ರಿ ಮೇಡಮ್ ಅವರೇ, 10,000 ಬೀದಿ ಬದಿ ವ್ಯಾಪಾರಸ್ಥರಿಗೆ ಕೊಡ್ರಿ ಅಂತ ಹೇಳಿದ್ರಲ್ಲ. ನಗರಸಭೆಯಿಂದ ಬ್ಯಾಂಕ್ನವ್ರಿಗೆ ಕನ್ವರ್ಟ್ ಮಾಡಿ ಅವ್ರು ನಮಗೆ ಕೊಟ್ಟಾರೆ. 10,000, 20,000, 50,000 ಕೊಟ್ಟಾರೆ ಮೇಡಮ್ ಅವರೇ. ಅದನ್ನೆಲ್ಲ ತಿಂಗಳ ಕಟ್ಕೊಂಡು ಹೋಗ್ತಾ
ನಮಗೆ ಒಂದೇ ಸರಿಗೆ 1 ಲಕ್ಷ, 2 ಲಕ್ಷ ಜೋಡ್ಸಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ಸಹಾಯ ಇರ್ತೈತಿ ಹೆಣ್ಮಕ್ಳಿಗಂತ.
ಸಂಘ ಅವು ಇವು.
ಅಂತ ಮಾಡ್ತೀವಿ. ಒಂದ್ ನಂಬಿಕೆ ಮೇಲೆ, ಈ ಅಂಗಡಿ ಮೇಲೆ ನಂಬಿಕೆ ಇಟ್ಕೊಂಡ್ ಮಾಡಿರ್ತೀವಿ.
ಹೌದೌದು.
ಒಂದೇ ಸರಿ ಸಡನ್ ಆಗಿ ನೀವು ಎಲ್ಲಿ ಹೋಗ್ರಿ ಅಂತ ಹೇಳಿದ್ರೆ ಎಲ್ಲಿ ಹೋಗೋಣ ನಾವು?
ಎಲ್ಲೋಗೋದು ಪಾಪ.
ಮಾತಾಡಿದ್ ನಾವು ನಿನ್ನ ಅವ್ರ ಹತ್ರ.
ಅದೇ.
ಏನೋ ಒಂದು ದೇವ್ರ ದಯ ನೋಡ್ರಿ, ತೆಗಿಸ್ಲಿಲ್ದಂಗೆ ಇತ್ತು. ನೀವೆಲ್ಲೋ ಬಂದಿರ, ಒಂಥರ ದೇವ್ರ ಇದ್ದಂಗೆ ಆಗಿ ಬಂದಿರ ನನಗಂತೂ ತೆಗಿಸ್.
ಇನ್ನು ನಾಳೆಯಿಂದ ಅಂಗಡಿ ಓಪನ್ ಮಾಡಬಾರ್ದು ಅಂತಿದಾರಂತಲ್ಲ, ಯಾಕೆ ಓಪನ್ ಮಾಡಬಾರ್ದು ಅಂತ ಹೇಳ್ತೀರಾ? ಯೂಟ್ಯೂಬ್ ಚಾನಲ್ ಇದೆ, ಅಪ್ಲೋಡ್ ಮಾಡ್ತೀವಿ.
ಯಾವತ್ತಿಂದ? ನಾಳೆಯಿಂದ. ನಾಳೆಯಿಂದ ಅಂತಿರೋದಲ್ಲ, ನಾಳೆ ಒಂದ್ ದಿವಸ ಓಪನ್ ಮಾಡಬಾರ್ದು ಅಂತಿರೋದು.
ನಾಳೆ ಒಂದಿನ ಅಂತನಾ? ಅಲ್ಲೆಲ್ಲ ಅಂದ್ರು ನಾಳೆಯಿಂದ ಫುಲ್ ತೆಗಿಬೇಕು ಅಂತ.
ತೆಗಿಬೇಕು ಅಂತ ಇನ್ನೂ ಆರ್ಡರ್ ಆಗೈತೆ.
ಹಾಂ ಹಾಂ
ತೆಗಿಯಂಗಿಲ್ಲ. ಅದೇ ನಾಳೆ ಹೋಗಿ ಸ್ಟ್ರೈಕ್ ಮಾಡಿ. ಮೇಡಮ್ ಅವ್ರು ಏನಂದ್ರು, ಇನ್ನು ಅಲ್ಲಿದ್ದಾರೆ ನೋಡ್ರಿ ಅಧ್ಯಕ್ಷರು ಇವರೇ.
ಹೌದೇನ್ರಿ? ನಮಸ್ಕಾರ ಸರ್. ಅದೇ ತೆಗಿಬಾರ್ದು ಅಂತ, ಅಂಗಡಿಗಳನ್ನ ತೆಗಿಬಾರ್ದು.
ಮೇಡಮ್ ಹತ್ರ ಹೋಗಿದ್ವಿ ನಿನ್ನೆ.
ಹಾಂ ಹಾಂ
ಹೋಗಿದ್ದಾಗ ಅವ್ರು ಏನಂದ್ರು, ನೋಡ್ತೀವಿ, DC Saheb ಹತ್ರ ಮಾತಾಡ್ತೀವಿ ಅಂದ್ರು ಮೇಡಮ್. ಹಂಗಾಗಿ ಎಲ್ಲರೂ ನಾವು ಒಪ್ಪಿಂದ ಬಂದಿದ್ದೀವಿ. ಅವರು ನಿನ್ನೆ ಇವತ್ತು ಬಂದಿತ್ತು, ಬಂದಿದ್ದನ್ನ ಕ್ಯಾನ್ಸಲ್ ಆಯ್ತು, ಇದು ಕೊಟ್ಟಿಲ್ಲ ಅಂತ, ಪರ್ಮಿಷನ್ ಕೊಟ್ಟಿಲ್ಲ ಅಂತ ಪೊಲೀಸರು. ಹಂಗಾಗಿ ಅದು ಮಂಗಳವಾರ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅದು ನಾಳೆ ಏನು ಮಾಡ್ತಾರೋ ಅದು ಗೊತ್ತಿಲ್ಲ.
ಅದೇ, ಯಾಕಂದರೆ ನಾನು ಇಲ್ಲಿ ನಮ್ಮ ಅಪ್ಪಾಜಿ ಕರ್ಕೊಂಡು ಬಾಪೂಜಿ ಆಸ್ಪತ್ರೆಗೆ ಬಂದಿದ್ದೆ, ಮಧ್ಯರಾತ್ರಿ ಬಂದೆ ಅಣ್ಣ. ಈಗ ಸಡನ್ನಾಗಿ ಊಟಕ್ಕೆ ತಿಂಡಿಗೆ ಬಿಸಿ ಬಿಸಿ ಗಂಜಿ ಬೇಕು, ನೀರು ಬೇಕು ಅಂದರೆ ಇವೆಲ್ಲ ಅಂಗಡಿಗಳು ನಮಗೆ ಬಜೆಟ್ ಫ್ರೆಂಡ್ಲಿ ಆಗಿದಾವೆ. ಇವನ್ನೆಲ್ಲ ತೆಗೆದ್ರೆ ನಾವು ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗಿ ಅಷ್ಟಕ್ಕೊಂದು ದುಡ್ಡು ಕೊಟ್ಟು ಮಾಡೋಕ್ಕಾಗಲ್ಲ.
ಅವ್ರಿಗೆ MLA ಸಾಹೇಬ್ರು, MP ಸಾಹೇಬ್ರು ನಮ್ಮ ಕಡೆ ಇದಾರ, ಅವ್ರೇನ್ ಹಂಗೇನಿಲ್ಲ.
ಅದೇ ಅದೇ, ತೆಗಿಬಾರ್ದು ಅನ್ನೋದೇ ನಮ್ಮದು ಉದ್ದೇಶ ಇರೋದು. ಹಾಂ, ಅದಕ್ಕೆ ಇದನ್ನಾಗಿ ಇದು ನಮ್ಮ ಕಡೆಯಿಂದನೂ ಒಂದು ಪ್ರೋತ್ಸಾಹ ಆಗುತ್ತೆ. ಹಾಂ ಹಾಂ ಹಾಂ
ಇಷ್ಟು ವರ್ಷ ಅವರಿಂದನೇ ನಡೆದಿರೋದು.
ಅದೇ ತೆಗಿತಾರಂತೆ ಅಲ್ಲಲ್ಲ ಅಂತ ಅಂದ್ರ.
ನಾಳೆ ಒಂದ್ ದಿವಸ ಬಂದ್ ಮಾಡ್ರಿ, ಬಂದ್ ಮಾಡಿ, ಎಲ್ಲರೂ ಬಂದ್ ಮಾಡಿ, ಎಲ್ಲರೂ ಪಾಲ್ಗೊಳ್ಳಿ, ಸ್ಟ್ರೈಕ್ ಪಾಲ್ಗೊಳ್ಳಿ ಅಂದಿರೋದು. ನಾಳೆ ತೆಗಿಬೇಡ್ರಿ ಅಂತ ಇರೋದಿಲ್ಲ.
ಕೇಳಿದ್ರಲ್ಲ ವೀಕ್ಷಕರೇ, ಇದು ಜನಸಾಮಾನ್ಯರ ಮಾತು. ಅದೇನೇ ಆಗಿರಲಿ, ಇಲ್ಲಿರುವ ಮಧ್ಯಮ ವರ್ಗದ ಜನರು ಬೆಳಿಬೇಕು, ಉಳಿಬೇಕು ಮತ್ತು ಬರುವಂಥ ಪೇಷಂಟ್ಸ್ಗಳಿಗೂ ಕೂಡ ಸಹಾಯವಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ದಯವಿಟ್ಟು ಈ ಅಂಗಡಿಗಳನ್ನು ತೆರವುಗೊಳಿಸಬಾರ್ದು ಅನ್ನೋದು ನಮ್ಮ ಈ ವಿಡಿಯೋದ ಉದ್ದೇಶವಾಗಿದೆ. ದಯವಿಟ್ಟು ನಾಳೆಯ ಬಂದ್ಗೆ ನಮ್ಮ ಎಲ್ಲರ ಸಹಕಾರ, ನಮ್ಮ ಎಲ್ಲರ ಪ್ರೋತ್ಸಾಹ ಇರಲಿ ಮತ್ತು ಈ ಅಂಗಡಿಗಳನ್ನು ತೆರವುಗೊಳಿಸಬಾರ್ದು ಅನ್ನೋದು ಈ ವಿಡಿಯೋದ ಉದ್ದೇಶವಾಗಿದೆ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ಕೊಳ್ಳಿ. ನಮಸ್ಕಾರ.